ಸೌದಿಯಲ್ಲಿ ನಡೆದಂಥ ಒಂದು ದುರ್ಘಟನೆಯಲ್ಲಿ ಇವತ್ತು ಅಲ್ಲೇನು ಸುಮಾರು ನಲವತ್ತೆರಡು ಜನ ಏನು ಸಾವನ್ನಪ್ಪಿದ್ದಾರೆ ಅದರಲ್ಲಿ ನನ್ನ ಕ್ಷೇತ್ರದ ಶಿರಟ್ಟಿ ಅನ್ನುವಂಥವ್ರು ಅಬ್ದುಲ್ ಶಿರಟ್ಟಿ ಅನ್ನುವಂಥವರು ಅವರ ಒಂದು ಡೆತ್ ಕೂಡ ಆಗಿದೆ ಈಗಾಗಲೇ ನನಗೆ ಮೆಸೇಜ್ ಬಂದ ತಕ್ಷಣ ಆಗಿ ನಾನು ಜಿಲ್ಲಾಧಿಕಾರಿಗಳಿಗೂ ಕೂಡ ಮಾತಾಡಿ ಇಮಿಡಿಯೇಟಾಗಿ ಅಲ್ಲಿನ ಒಂದೆಲ್ಲನೂ ಕೂಡ ಏನೇನಾಗಿದೆ ಅನ್ನೋಂಥದ್ದು ಮಾಹಿತಿ ತರಿಸ್ಕೊಳ್ಬೇಕು ಅನ್ನೋವಂಥದ್ದು ಕೂಡ ಹೇಳಿದ್ದೀನಿ ಜೊತೆಗೆ ನಾನು ಡಿಸಾಸ್ಟರ್ಸ್ ಕಮಿಷ್ನರ್ ಆ್ಯಂಡ್ ಸೆಕ್ರೆಟ್ರಿ ಅವ್ರ ಜೊತೆ ಕೂಡ ನಾನು ಮಾತಾಡಿದ್ದೀನಿ ಅವರು ಡಿಸಾಸ್ಟರ್ ಕಮಿಷ್ನರ್ ಬಂದು ಡೆಲ್ಲಿಯಲ್ಲಿದ್ದು ಇದ್ದು ಈಗಾಗಲೇ ಅವ್ರ ಕಮಿಷ್ನರ್ಗೂ ಕೂಡ ಮಾತಾಡಿದ್ದಾರೆ ಆ ಕಮಿಷ್ನರ್ ಕೂಡ ಅವರು ಕೋಆರ್ಡಿನೇಟ್ ಮಾಡ್ತಾ ಇದ್ದಾರೆ ಡೆಲ್ಲಿಯಲ್ಲಿ ಅವ್ರಿಗೆ ಎಲ್ಲ ಅಲ್ಲಿಂದ ಒಂದು ಎಲ್ಲ ಪತ್ತೆ ಹಚ್ತಾ ಇದ್ದಾರಂತೆ ಅಂತ ಯಾವ್ಯಾವುದು ಬರ್ನ್ ಆಗಿರೋದ್ರಿಂದ ಅದನ್ನು ಸರಿಯಾಗಿ ಪತ್ತೆ ಹಚ್ಚಲಿಕ್ಕೆ ಏನೂ ಆಗಿಲ್ಲ ಆದ ತಕ್ಷಣ ಇಮಿಡಿಯೇಟಾಗಿ ನಾವು ಅಲ್ಲಿ ಎಲ್ಲ ಡಿಟೇಲ್ಸ್ ತೊಗೊಂಡು ಇಮಿಡಿಯೇಟ್ ಆಗಿ ನಿಮಗೆ ಇನ್ಫಾರ್ಮ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಪ್ರಮುಖವಾಗಲ್ಲ ಅವರು ಮನೆಯವರ ಇದು ಏನಂತಂದರೆ ಅಲ್ಲೂ ಅಂತ್ಯ ಸಂಸ್ಕಾರಕ್ಕೆ ಹೋಗಲಿಕ್ಕೆ ಮನೆಯವ್ರಿಗೆ ಅವಕಾಶ ಕೊಡಬೇಕು ಅಲ್ಲ ಈಗ ನಾನು ಕೇಳ್ಕೊಳ್ತೀನಿ ಮನೆಯವ್ರ ಜೊತೆ ಇಲ್ಲಿ ಹಿರಿಯರ ಜೊತೆ ಸಮಾಜದ ಮುಖಂಡರ ಜೊತೆ ಚರ್ಚೆ ಮಾಡಿ ಅದಕ್ಕೆ ಏನು ಬೇಕೋ ಅದರ ವ್ಯವಸ್ಥೆಯನ್ನು ನಾನು ಮಾಡ್ತೀನಿ ಸ್ವಲ್ಪ ಬಗ್ಗೆ ಹೋಗೋದಿಲ್ಲ ಏನೇನಿದೆ ಅದನ್ನೆಲ್ಲ ಕೂಡ ಈಗಾಗಲೇ ನಾನು ಡಿಸಾಸ್ಟರ್ಸ್ ಅವರು ಕಮಿಷನರಿಗೆ ಸೆಕ್ರೆಟ್ರಿಗೆ ಅವ್ರಿಗೆಲ್ಲ ಈ ನನ್ನ ಕ್ಷೇತ್ರದ ಒಬ್ಬರು ಇದಾಗಿರೋದ್ರಿಂದ ಆಗಿ ಅವ್ರಿಗೆ ಬೇಕಾದಂಥ ಅರೇಂಜ್ಮೆಂಟ್ ಮಾಡಿ ಅದನ್ನು ಬಾಡಿ ತರುವಂಥ ಕೆಲಸ ಕೂಡ ಆಗ್ಬೇಕನ್ನುವಂಥದ್ದು ಎಲ್ಲ ಅಲ್ಲ ಅವ್ರು ಹೋಗ್ತಾರೆ ಅಂತಂದ್ರೆ ನಾನೇ ಅರೇಂಜ್ ಮಾಡ್ತೀನಿ ಅದೇನು ತೊಂದರೆ ಇಲ್ಲ ಅದಕ್ಕೆಲ್ಲ ಅವ್ರಿಗೇನು ಇದಕ್ಕೆ ಹೋಗಬೇಕು ಫ್ಲೈಟಿಗೆ ಹೋಗಬೇಕು ಅವ್ರ ಫ್ಯಾಮಿಲಿ ಯಾರ್ಯಾರು ಹೋಗ್ತಾರೆ ಅದನ್ನೆಲ್ಲ ಅರೇಂಜ್ಮೆಂಟ್ ನಾನೇ ಮಾಡಿಕೊಡ್ತೀನಿ ಅದರಲ್ಲಿ ಏನು ತೊಂದರೆ ಇಲ್ಲ ಅವ್ರೇನು ಅವ್ರ ಜೊತೆ ನಾನು ಚರ್ಚೆ ಮಾಡಬೇಕು ನಾನು ಇದೀಗ ತಾನೇ ಬಂದಿದ್ದೀನಿ ಅವರು ಭಾಳ ದುಃಖದಲ್ಲಿದ್ದಾರೆ ಎಲ್ಲವನ್ನು ಕೂಡ ವಿಚಾರ ಮಾಡಲಿಕ್ಕೆ ಆಗಿಲ್ಲ ಅವ್ರೇನು ಯಾವ ಥರ ಅಂತಿಮ ಸಂಸ್ಕಾರ ಅಲ್ಲೇ ಆದರೆ ಮತ್ತು ಹೆಂಗೆ ಅವರು ಏನು ಮಾಡ್ತಾರೆ ಅಲ್ಲೇ ಹೋಗ್ತಾರೆ ಅಂತಂದ್ರೆ ಎಷ್ಟು ಜನ ಹೋಗ್ತಾರೆ ಏನು ಯಾರ್ಯಾರು ಹೋಗ್ತಾರೆ ಎಲ್ಲರಿಗೂ ಕೂಡ ಅರೇಂಜ್ಮೆಂಟು ಮಾಡ್ತಾರೆ ಅಪ್ಡೇಟ್ ಏನಿದೆ ಹಿಂದೆ ಆಗಲೇ ನಾನು ಆದ ತಕ್ಷಣ ಇಮಿಡಿಯೇಟಾಗಿ ನಮ್ಮ ಇವರು ಮೋನಿಶ್ ಮುದ್ಗಲ್ ಅವ್ರ ಜೊತೆಗೆ ಆಗಲೇ ಮಾತಾಡಿದ್ದೀನಿ ಅವ್ರ ಡೆಲಿವರಿ ಇರೋದರಿಂದ ನಾನೆಲ್ಲನೂ ಕಾಂಟ್ಯಾಕ್ಟ್ ತೊಗೊಂಡು ತಮಗೆ ಅಪ್ಡೇಟ್ ಮಾಡ್ತೀನಿ ಸರ್ ಅಂತ ಕೂಡ ಹೇಳಿದರು ಅದ್ರ ಜೊತೆಗೆ ನಮ್ಮ ಕಮಿಷನರ್ ಜೊತೆ ಕೂಡ ಮಾತಾಡಿದ್ದೀನಿ ನಮ್ಮ ಲೇಡಿ ಐ ಎ ಎಸ್ ಆಫೀಸರು ಅವ್ರು ಅವ್ರಿಗೂ ಮಾತಾಡಿದ್ದೀನಿ ಅವ್ರ ಜೊತೆ ಮಾತಾಡಿದ್ದೀನಿ ಇಲ್ಲ ಚೀಫ್ ಸೆಕ್ರೆಟ್ರಿ ಅಲ್ಲ ಚೀಫ್ ಸೆಕ್ರೆಟರಿಗೆ ನಾನು ಬೇಕಾದರೆ ಈಗ ಸದ್ಯ ಒಂದು ಐದು ನಿಮಿಷದಲ್ಲಿ ಮಾತಾಡ್ತೀನಿ ನಾನು ಅದು ಬೇಕಾದಂಥ ಸಂಬಂಧಪಟ್ಟ ಇಲಾಖೆ ಸೆಕ್ರೆಟ್ರಿ ಆ್ಯಂಡ್ ಕಮಿಷನರ್ ಇಬ್ಬರ ಜೊತೆ ಮಾತಾಡಿದ್ದೀನಿ ಸದ್ಯ ಐದು ನಿಮಿಷದಲ್ಲಿ ನಾನು ಚೀಫ್ ಸೆಕ್ರೆಟರಿ ಜೊತೆ ಕೂಡ ಚರ್ಚೆ ಮಾಡಿಕೊಂಡು ಅದೇನೇನು ಬೇಕು ಕುಟುಂಬ ಆರ್ಥಿಕವಾಗಿ ಅಂತ ಸದೃಢವಾಗಿಲ್ಲ ಮನೆಯ ದುಡಿಯುವಂಥ ವ್ಯಕ್ತಿನೇ ಬಟ್ ಅವರಿಂದ ನಾನೆಲ್ಲ ಚರ್ಚೆ ಮಾಡ್ತೀನಿ ಚರ್ಚೆ ಮಾಡಿಕೊಂಡು ಯಾವ ರೀತಿ ಅವರಿಗೆ ಸಹಾಯ ಮಾಡ್ಬೋದು ಸರ್ಕಾರದಿಂದ ಏನು ಮಾಡಬೇಕು ನನ್ನ ವೈಯಕ್ತಿಕವಾಗಿ ಏನು ಮಾಡಬೇಕು ಅನ್ನೆಲ್ಲ ಮಾಡ್ತೀವಿ ಅದು ಇನ್ನು ಅದೆಲ್ಲ ಆಮೇಲೆ ಎರಡನೇದು ಫಸ್ಟ್ ಆ ಫ್ಯಾಮಿಲಿ ಭಾಳ ದುಃಖದಲ್ಲಿದ್ದಾರೆ ಅವ್ರನ್ನ ಅವ್ರಿಗೆ ಸಮಾಧಾನ ಹೇಳುವಂಥದ್ದು ಮುಂದೆ ಅವರು ಆ ಅಂತ್ಯ ಸಂಸ್ಕಾರಕ್ಕೆ ಯಾವ ರೀತಿ ಅವ್ರಿಗೆ ಅನುಕೂಲ ಮಾಡಿಕೊಡ್ಬೇಕು ಅದನ್ನೆಲ್ಲ ಮಾಡೋಣ ಇದೆಲ್ಲ ಮಾಡಿಬಿಟ್ಟು ಮುಂದಿನ ಈ ಥರ ಮಾಡಬೇಕನ್ನೋವಂಥದ್ದೆಲ್ಲ ಮಾಡ್ತೀವಿ